ವೇದಿಕೆ ಮೇಲೆ Kaljiga ಚಿತ್ರತಂಡ ಏನು ಮಾತಿನಲ್ಲಿ ಕಡಿಮೆ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟಾರೆ. ಓಕೆ, ಯಾರು ನೋಡಿದ್ರು ಪರ್ಫೆಕ್ಟಾಗಿ ಮಾತಾಡ್ತಾರೆ. ಅಂದರೆ ಈ ಕರಾವಳಿ ಸಿನಿಮಾ ತಂಡ ಚಂದನವನಕ್ಕೆ ಸ್ಕ್ರಿಪ್ಟಿಂಗು, ಡಿಸೈನಿಂಗು, ಎಕ್ಸಿಕ್ಯೂಷನ್ನು, ಮಾರ್ಕೆಟಿಂಗ್ ಜೊತೆಯಲ್ಲಿ ಜೊತೆಯಲ್ಲಿ ಈ ಮಾತುಕತೆ ಎಲ್ಲವನ್ನ ಸ್ಪೆಷಲ್ಲಾಗಿ ಈ ಹತ್ತು ವರ್ಷಗಳಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನಿಜವಾಗಿಯೂ ಆ ತಂಡಕ್ಕೆ ಅಭಿನಂದಿಸಬೇಕು. ಇವರೇ ಅಲ್ಲ, ಆಲ್ಮೋಸ್ಟ್ ಕರಾವಳಿಯಿಂದ ಬಂದ ಎಲ್ಲ ತಂಡಗಳು ಈ ಕೆಲಸ ಮಾಡ್ತಿದ್ದಾವೆ. ಅವರು ಪ್ರತಿಯೊಂದು ಕಾನ್ಸೆಪ್ಟಲ್ಲೂ, ಎಕ್ಸಿಕ್ಯೂಷನಲ್ಲೂ, ಮಾರ್ಕೆಟಿಂಗ್ನಲ್ಲೂ ಶೂರ್ ಆಗಿರ್ತಾರೆ. ಮೊದಲಿಂದು ಚಂದನವನದಲ್ಲಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದಂಥ ಕಾಲ ಈಗ ಪರ್ಫೆಕ್ಟ್ ಆಗಿದೆ. ಇಷ್ಟೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂದರೆ, ಚಂದನವನಕ್ಕೆ ಕರಾವಳಿಯ ದೈವಗಳ ಕೃಪೆಯಾಗಿದೆ ಅಂತ ಹೇಳಕ್ಕೆ. ನೋಡಿ, ಒಂದು ಕಾಂತಾರ ಇಡೀ ಭಾರತವನ್ನು ಸುತ್ತಕೊಂಡು ಬಂತು. ಆ ಕಡೆಯ ಇಪ್ಪತ್ತು ನಿಮಿಷಗಳ ಬಗ್ಗೆ ಎಲ್ಲರೂ ದಂಗಾಗಿದ್ದಾರೆ, ಬೆರಗಾಗಿದ್ದಾರೆ. ನಮ್ಗೆ ಯಾಕೆ ಅದು ಹೊಳಿಲಿಲ್ಲ ಅಂತ ಅನಿಸಿದೆ ಅವರಿಗೆಲ್ಲ. ಎಷ್ಟಾಗ್ಲಿ ಭಾರತ ಅಂದರೆ ಗೊತ್ತಲ್ಲ ನಿಮಗೆ, ತರ್ಕ ಮತ್ತು ತತ್ವಗಳ ನಡುವೆ ಒದ್ದಾಡ್ತಾ ಇರ್ತಕ್ಕಂಥ ದೈವಭಕ್ತಿ ಅದು. ನೀವು ಎಷ್ಟು ತರ್ಕ ಮಾಡಿದ್ರು ಅದು ತತ್ವ ಬಗೆಹರಿಯಲ್ಲ, ಎಷ್ಟು ತತ್ವವನ್ನು ಹಿಂಡಿದ್ರು ತರ್ಕ ಬಗೆಹರಿಯಲ್ಲ ಅಂತ ಆ ದೈವದ ವಿಚಾರಗಳನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ನನಗೆ ಇವರು ಯಾವುದೋ ಕಾರಣಕ್ಕೆ ಪರಿಚಯ ಆಗಿದ್ದರು. ಧಾರಾಳ ಫೋನ್ ಮಾಡಿ, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ Kaljiga ಅಂತ, ಎರಡು ಹಾಡು ಮಾಡಿಕೊಡಿ ಅಂತ. ಇಲ್ಲಪ್ಪ, ನಾನು ಹಾಡು ಮಾಡೋದೆಲ್ಲ ಬಿಟ್ಟಿದ್ದೀನಿ ಅಂತಂದೆ. ಬಿಟ್ಬಿಟ್ವಿ. ಆಮೇಲೆ ಅವ್ರು ಏನು ಶೂಟಿಂಗ್ ಏನೋ ಮಾಡ್ಕೊಂಡಿದ್ರೇನೋ, ಏನಕ್ಕೋ ನನ್ನ ಹೆಂಡತಿ ಒಂದು ಕರಾವಳಿಯ ದೈವದ ವಿಚಾರ ಹೇಳಿದ್ಲು ನನ್ನ ಹತ್ರ. ಏನಮ್ಮ ಅಂದರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅವಳಿಗೆ ಬ ಕರ್ನಾಟಕದಲ್ಲಿರೋ ಎಲ್ಲ ದೈವಗಳು ಬೇಕು, ಅವಳಿಗೆ ಬೇರೆ ಕೆಲಸ ಇಲ್ಲ, ನಾನು ದುಡ್ಡು ಖರ್ಚಾಗದೆ ಅದಕ್ಕೆ. ಅಂದರೆ ಅಲ್ಲಿ ಹೋಗಿ ಬಂದವಳೆ. ಅಲ್ಲಿನ ಅದೊಂದು ಗುಡಿಸಲಲ್ಲಿ ಇದ್ದಂಥ ದೈವ ಏನು ಅಂದರೆ, ಆ ದೈವದ ಹೆಸರು ಹೇಳಿದ್ರು, ಅದಕ್ಕೊಂದು ಹಾಡು ಮಾಡಿಕೊಡಿ ಅಂದರು. ಆ ಗುಡಿಸಲಿಗೆ ಸಂಪರ್ಕ ಮಾಡಿದೆ. ಅವ್ರಲ್ಲಿ ಏನು ಮಾಹಿತಿ ಇರಲಿಲ್ಲ, ಒಂದು ಒಂದು ಶೀಟಲ್ಲಿ ಮಾಹಿತಿ ಕೊಟ್ಟರು. ನಾನು ತೆಗೆದು ನನ್ನ ಟೇಬಲ್ ಮೇಲೆ ಪಕ್ಕದಲ್ಲಿ ಇಟ್ಟಿದ್ದೆ. ಇವ್ರು ಬಂದು ಹೋದ್ಮೇಲೆ ಜ್ಞಾಪಕ ಬಂತು, ಇವರು ಬೇಡ ಅಂದ್ಬಿಟ್ಟಲ್ಲ, ನನ್ನ ಹೆಂಡತಿ ಈ ಗುಡಿಸಲು ದೈವದ ಬಗ್ಗೆ ಏನು ಹೇಳ್ತಿದ್ಲಲ್ಲ ಅಂದ್ಬಿಟ್ಟು ಹೋಗಿ ಹೇಳಿದೆ, ರೀ ಅದೇ ರೀ ನಾನು ಅಂದಿದ್ದು, ಅದೇ ರೀ ನಾನು ಅಂದಿದ್ದು. ನಾನು ಮತ್ತೆ ಅವರು ಫೋನ್ ಮಾಡಿ ಹೆಂಡತಿಗೋಸ್ಕರ ಆ ಹಾಡು ತೊಗೊಂಬರಪ್ಪ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ಅದೇ ಅವ್ರು ಹೇಳಿದ್ದು, ಶೂಟಿಂಗ್ ಟೈಮ್ನಲ್ಲಿ ಅವ್ರು ಒಂದೇನೋ ಪಾಸಿಟಿವ್ ವೈಬ್ ಬಂತು ಅಂತ.
ನಾನು ಆ ಎರಡು ಹಾಡು ಮಾಡಿಕೊಟ್ಟೆ. ಆ ಹಾಡು ಬರೆಯೋದು ಹೇಗೆ ನನಗೆ ಅದ್ರ ಬಗ್ಗೆ ಹೆಚ್ಚಿಗೆ ಗೊತ್ತಿರಲಿಲ್ಲ. ಎಲ್ಲ ವಿಚಾರವನ್ನು ಡೈರೆಕ್ಟ್ರೇ ಹೇಳ್ತಿದ್ದ, ನಾನು ಅದನ್ನು ಕನ್ನಡದಲ್ಲಿ ಹೇಳ್ತಿದ್ದೆ, ಮತ್ತೆ ಅದನ್ನು ತುಳುವಲ್ಲಿ ಹೇಳು ಅಂತ ನಾನೇ ಅವನಿಗೆ ಹೇಳ್ತಿದ್ದೆ. ಅವನು ಎಷ್ಟು ಚುರುಕಿದ್ದಾನೆ ಅಂದರೆ ಒಂದು ಸಾಲು ಹೇಳಿದ ಕೂಡಲೇ ಕಲಿತಷ್ಟು ಕಲಿಸುತ್ತೆ ಕಲಿಯುಗ ಅಂತ ಹೇಳೇ ಅಂದೆ. ಕಲ್ತು ನಾನು ಕಲ್ತುಂಡು ಅಂತ ಅಂದ್ಬಿಟ್ಟ, ಟಕ ಟಕ ಅಂದ್ಬಿಟ್ಟ. ಅಂದರೆ ಅಷ್ಟೊಂದು ಸ್ಪಾಂಟೇನಿಯಸ್ಸು. ಒಂದು ಹಾಡು ಬರೆಯೋ ಕೆಲಸ ಎಲ್ಲ ಒಂದು ಒಂದು ಗಂಟೆಯಲ್ಲಿ ಮುಗಿದೋಯ್ತು. ಯಾಕೆಂದರೆ ಆತ ಪ್ರತಿಭಾವಂತ ಮತ್ತು ದೈವಭಕ್ತ. ದೈವಭಕ್ತ ಅಲ್ಲ, ಈ ದೈವಭಕ್ತ. ವೆಂಕಟರಮಣ ಸ್ವಾಮಿ ದೈವಭಕ್ತನಾಗೋದು ಬೇರೆ, ಈ ಮನೆ ದೈವಗಳು, ಗ್ರಾಮ ದೈವಗಳು, ಕುಲದೈವಗಳು, ಅವುಗಳ ಬಗ್ಗೆ ಇರುವ ನಂಬಿಕೆನೇ ಬೇರೆ. ಅದು ಅದನ್ನು ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ. ಅದು ಕರಾವಳಿಯ ವಿಶೇಷ. ನಮ್ಮ ಮಂಡ್ಯದಲ್ಲೂ ತುಮಕೂರಿನಲ್ಲೂ ಇದೆ ಅಂಥವೆಲ್ಲ, ಇಲ್ಲ ಅಂತಲ್ಲ. ಆದರೆ ಅವರು ಅದನ್ನು ತಮ್ಮ ಜೀವನದ ಭಾಗವಾಗಿ ಇಟ್ಕೊಂಡಿದ್ದಾರೆ. ಆತನಿಗೆ ಅದ್ರ ಬಗ್ಗೆ ಬಹಳ ನಂಬಿಕೆ. ಆ ಶೂಟಿಂಗ್ ನಡೆದ ಅಷ್ಟೂ ದಿವಸವೂ ಅಲ್ಲಿ ಪವಾಡಗಳೇ ನಡೀತು ಅಂತ ಹೇಳ್ತಾನೆ ಅವನು. ಆ ಪವಾಡಗಳೆಲ್ಲ ಒಳ್ಳೇದಕ್ಕೆ ಆಯಿತು ಅಂತ ಹೇಳ್ತಿದ್ದಾನೆ. ಆದ್ದರಿಂದ ಆ ಹುಡುಗನಿಗೆ ಪ್ರತಿಭೆ ಇದೆ. ಈ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾನೆ, ನಾನು ನೋಡಿದೆ. ಟೆಕ್ನಿಕಲ್ ಆಗಿ ನೀಟಾಗಿದೆ, ಅದಕ್ಕೆ ಬೇಕಾದ ಹಾಡು ಅದಕ್ಕೆ ಹೊಂದ್ಕೊಂಡಿದೆ. ಈ ಆ್ಯಕ್ಟ್ರ್ ಬಗ್ಗೆ ನಾನು ಕೇಳಿದೆ, ಈ ಆ್ಯಕ್ಟ್ರ್ ಏನು ಚೆನ್ನಾಗಿ ಮಾಡ್ತಾರೆ ಸರ್, ಆತ ತುಳುಲಿ ಟಾಪ್ ಹೀರೋ ಸರ್ ಅಂತ. ಹೌದಾ, ನಿನಗೆ ಹೆಂಗೆ ಸಿಗ್ತಾ ಅದು ಈ ಥರ, is a very good singer ಅಂದರು. ನನಗೆ ಇಂಟ್ರೆಸ್ಟ್ ಆಯಿತು. ಅರೆ, ಇದು ಸಿಂಗರ್ ಆಗಿ ನಾನೇನು ಮಾಡಿದೆ, ನಮ್ಮ ಸಂವಿಧಾನದ ಪ್ರಿಯಾಂಬಲ್ನ ಕನ್ನಡದಲ್ಲಿ ಟ್ಯೂನ್ ಮಾಡಿದ್ದೀನಿ. ಅದನ್ನು ಇವನು ಕಳಿಸ್ದೆ, ಇದನ್ನು ತುಳುವಲ್ಲಿ ಬರ್ಕೊಡ್ತೀಯಾ ಅಂತ. ಕಳಿಸಿದ ಎರಡು ಗಂಟೆಯಲ್ಲಿ ಬರೆದು ವಾಪಸ್ ಕಳಿಸ್ಬಿಟ್ಟ. ನನಗೆ ಗಾಬರಿ ಆಗೋಯ್ತು, ಏನು ಇಷ್ಟೊಂದು ಸ್ಪಾಟ್ ಆಗಿ ಫಾಸ್ಟ್ ಆಗಿದ್ದಾನೆ ಅಂತ. ನಾನು ಅದನ್ನು ಇನ್ನೊಬ್ಬ ದರ್ಶನ ಹುಡುಗನ ಕೈಲಿ ಹಾಡಿಸಿ ಆತನಿಗೆ ಕಳಿಸಿ, ಈ ಹಾಡನ್ನು ಅವ್ರು ಹಾಡ್ತಾರ ಕೇಳಿ ಅಂದೆ. ಅವ್ರು ಕೇಳ್ಬಿಟ್ಟು ಹಾಡ್ಬೋದು, ಟ್ರೈ ಮಾಡ್ಬೋದು ಅಂದರು. ಅವ್ರು ಏನಾದರೂ ಆ ಸಂವಿಧಾನದ ಗೀತೆಯನ್ನು ಹಾಡಿದ್ರೆ ಕನ್ನಡಕ್ಕೆ ಒಬ್ಬ ತುಳು ಗಾಯಕ ಬಂದಂಗಾಗತ್ತೆ. ಇನ್ ಕೇಸ್ ಅವರು ಹಾಡಿದ್ರೆ ಆ ಹಾಡನ್ನು ಶೂಟ್ ಮಾಡುವ ಎಲ್ಲ ಜವಾಬ್ದಾರಿಯನ್ನು ನಾನು ನಮ್ಮ ಸುಮನ್ ಸುವರ್ಣನಿಗೆ ಒಪ್ಪಿಸ್ತೀನಿ. ತಾವು ಅದರಲ್ಲಿ ಆ್ಯಕ್ಟ್ ಮಾಡಿ ಸರ್. ಒಂದು ಸಂವಿಧಾನದ ಗೀತೆ ಅದು, ಅದರ ಪ್ರಿಯಾಂಬಲ್ಲು ತುಳುನಾಡಿನಿಂದ ಅದು ದೇಶಕ್ಕೆ ಗೊತ್ತಾಗಲಿ ಅಂತ ನನ್ನ ಆಸೆ. ಇದು ನನ್ನ ಇಷ್ಟ. ನೀವು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದರೆ ನಿಮ್ಮ ಕೈಲಿ ಹಾಡ್ಸ್ ಟ್ರೈ ಮಾಡ್ತೀವಿ. ಚೆನ್ನಾಗಿತ್ತಾ ನೀವೇ ಸಿಂಗರ್, ಇಲ್ಲ ಅಂದರೆ ನೀವೇ ಆ್ಯಕ್ಟರ್. ಇದೊಂದು ಭಾಳ ವ್ಯವಸ್ಥಿತವಾಗಿ ಸಿನಿಮಾ ಮಾಡುವ ತಂಡ ಅಂತ ನಾನು ಈ ದಿನಗಳಲ್ಲಿ ಕಂಡುಕೊಂಡಿದ್ದೀನಿ. ಎಲ್ಲವೂ ಪ್ಲ್ಯಾಂಡ್ ಆಗಿರುತ್ತೆ. ಇಂಥ ಡೇಟು ಅಂತಾರೆ, ಅಂಥ ಡೇಟಿಗೆ ಮುಂಚೆ ವಿಷಯ ತಿಳಿಸ್ತಾರೆ, ಕಂಟೆಂಟ್ ಕಳಿಸ್ತಾರೆ, ಕೆಲಸ ಆಗಿದೆ ಅಂತಾರೆ, ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತೆ. ಈ ಶಿಸ್ತಿನ ಸ್ಕ್ರೀನ್ ಪ್ಲೇ ಪ್ರೊಡಕ್ಷನ್ಗೆ ಯಾವಾಗಲೂ ಮುಖ್ಯ. ಅದನ್ನೆಲ್ಲ ನಮ್ಮ ಶೆಟ್ಟಿ ಬಳಗ ಕರಾವಳಿ ಶೆಟ್ಟಿ ಬಳಗ ಚೆನ್ನಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ರೂಢಿಗೆ ತಂದಿದ್ದಾರೆ. ಅದು ಕೂಡ ಪ್ಲಸ್ ಪಾಯಿಂಟು. ನಿಮಗೆ ಒಳ್ಳೆಯದಾಗಲಿ. ಈ ಕಲ್ಜಿಗ ಇಡೀ ತುಳುನಾಡಿಗೂ ಕನ್ನಡ ನಾಡಿಗೂ, ಕನ್ನಡ ಅಂದರೆ ಏನು? ಹಲವು ಕನ್ನಡಂಗಳ ತಾಯಿ ಕನ್ನಡ, ಹಲವು ಕನ್ನಡಂಗಳ ತಾಯಿ ಕನ್ನಡ. ತುಳು ಕೂಡ ಕನ್ನಡದ ಒಂದು ಅಂಗ, ಕೊಂಕಣಿ ಕೂಡ ಕನ್ನಡದ ಒಂದು ಅಂಗ, ಬ್ಯಾರಿ ಇತ್ಯಾದಿ ಬೇಕಾದಷ್ಟು ಹಲವು ಕನ್ನಡಗಳು ಕನ್ನಡ ಜೊತೆಲಿದೆ. ಚಂದನವನಕ್ಕೆ ತುಳು ಒಂದು ಗರಿಯಾಗಲಿ. ಪಂಚಭಾಷ ಭಾಷೆ ಪಂಚಭಾ ಪಂಚದ್ರಾವಿಡ ಭಾಷೆಗಳು, ಪಂಚದ್ರಾವಿಡ ಭಾಷೆಗಳಲ್ಲಿ ಪಾಪ ದೇಹ ಇಲ್ಲದೆ ಒದ್ದಾಡ್ತಾ ಇದೆ ತುಳು ಭಾಷೆ. ಅದಕ್ಕೊಂದು ಆಕಾರ ಸಿಗುವಂತಾಗಲಿ ಕನ್ನಡದಿಂದ ಅಂತ ಹಾರೈಸಿ, ಕಲ್ಜಿಗ ಎಲ್ಲರಿಗೂ ಪ್ರಿಯವಾಗಲಿ ಅಂತ ಹಾರೈಸಿ ನಾನು ಮಾತು ಮುಕ್ತಾಯ ಮಾಡ್ತೀನಿ. Thank you. ಕೇಳಿದಾಗ ಹಾಡು ನೋಡೋದು ರವಿಚಂದ್ರನ್, ಹಾಡು ಕೇಳೋದು ನಂದು.
ಕೇಳಿದಾಗ ನೀವು ಹಳೆ ಹಾಡುಗಳನ್ನ ಕೇಳಿದಾಗ ಮಡಿಕೇರಿ ಸಿಪಾಯಿ ಮಾತು ಮರವಂಗೆ, ಅದು ಅದು ಮಲೆನಾಡಿನ ಬಗ್ಗೆ, ಇಲ್ಲೂ ಕೊಡಗು ಬಗ್ಗೆ ಇರುತ್ತೆ.
ಮಲೆನಾಡಲ್ಲಮ್ಮ, ಕೊಡಗು.
ಮತ್ತೆ ನಮ್ಮ ಕಡೆ ಸಾಂಬಾರ್ ಅಂದ್ರೆ ನಿಮ್ಮ ಕಡೆ ಏನಂತಾರೆ, ಆ ಥರ ಆ ನಾಡಿನ ಇದನ್ನ ಶೈಲಿನ ಬಳಸಿರ್ತೀರ ನೀವು. ಇಲ್ಲೂ ಕೂಡ ನೀವು ಹೇಳ್ತಾ ಇದ್ರಿ ಇದನ್ನ ತುಳುನಲ್ಲಿ ಹೇಳು ಅಂತ ಅಂತ ಹೇಳ್ಬಿಟ್ಟು. ಇಲ್ಲೂ ಕೂಡ ಕನ್ನಡ ಮತ್ತೆ ತುಳು ಎರಡು ಮಿಕ್ಸ್ ಆಗಿರುವಂಥ ಸಾಂಗ್ ಏನಾದ್ರು ಇರುತ್ತಾ?
ಅದೇ ಒಳ್ಳೇದೇ ಒಳ್ಳೇದೇ. ಆ ದೈವದ ಬಗ್ಗೆ ಒಂದು ಒಳ್ಳೆ ಮಾತಿದೆ. ಏನಂದ್ರೆ, ನುಡಿದ ನಾಲಿಗೆ ಸುಮ್ಮನಾಗುವ ಮೊದಲು ಕೋರಿದ ಕೋರಿಕೆ ಈಡೇರುತ್ತೆ ಅಂತ. ಅಂದ್ರೆ ಇನ್ನು ಕೇಳಿದೆಯಂತೆ, ಕೇಳಿ ಆ ನಾಲಿಗೆ ಇನ್ನು ಸುಮ್ಮನಾಗೋಷ್ಟ್ರೊಳಗೆ ಆ ದೈವ ಸ್ಯಾಂಕ್ಷನ್ ಮಾಡ್ಬಿಡುತ್ತಂತೆ. ಇದು ಅದೊಂದು ಒಳ್ಳೆಯ ರೂಪಕ. ಅದು ನಾನು ಅವನು ಹೇಳಿದೆ, ಇದನ್ನ ತುಳುವಲ್ಲಿ ಹೇಳು, ಹಿಂಗೆ ಹೇಳ್ತೀವಿ,
ಪಂಡಿನಾಲೈ
ಆ ಆ ಸಾಲ ಹೇಳು
ಪಂಡಿನಾಲೈ ದೊಂಡೆ ಸೇರೊಡ್ದುಂಬು ಪಂಡಿ ಪರಕೆ ಈಡೇರುಂಡು.
ನೋಡಿ. ದಂಡಿ ನಾಲೈ ದೊಂಡೆ ಸೇರ್ದೋರ್ ದುಂಬು, ದೊಂಡೆ ಸೇರ್ದೋರ್ ದುಂಬು, ಪಂಡಿ ಪರ್ಕೆ ಈಡೇರುಂಡು. ನಾನು ಹೇಳಿದೆ, ಅವನು ಹೇಳ್ಬಿಟ್ಟ, ಟ್ಯೂನು ಆಗೋಯ್ತು. ಅಂದರೆ ಟ್ರಿಬಲ್ ಎಕ್ಸ್ ಜೋಕ್ ಹಾಕೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ಅಂತ ಸರ್. ಯಾವುದಪ್ಪ?
ಇದು ತುಳು ಇತಿಹಾಸದಲ್ಲಿ ಫಸ್ಟ್ ಟೈಮ್.
ಇಲ್ಲ ಇಲ್ಲ ಇಲ್ಲ, ತುಳು ಭಾಷೆ ಬಗ್ಗೆ ತುಳು ಇಲ್ಲ, ಇದೆ ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್. ಒಳ್ಳೇದೇ. ನಾನು ಎರಡು ಹಾಡು ಮಾಡಿ ಕನ್ನಡಕ್ಕೆ ತುಳುವಿನ ನಾಯಕ ಗಾಯಕ ಆಗಿ ಬರ್ತಾವನಲ್ಲ, ಅದಕ್ಕಿಂತಲೂ ಏನಂದ್ರೆ ಇದಕ್ಕಿಂತಲೂ ಏನ್ರಿ ಭಾಳ ಒಳ್ಳೇದ್ರೆ. ಬನ್ನಿ ಸ್ವಾಮಿ, ನೀವು ನಿಮ್ಮ ಕೈಯಲ್ಲಿ ನೀವು ಹ್ಞೂ ಅಂದರೆ ಬೇಕಾದರೆ ಕನ್ನಡದಲ್ಲೇ ಒಂದು ಸಿನಿಮಾ ಮಾಡೋಣ, ಬನ್ನಿ ಸ್ವಾಮಿ.
ಒಂದು ಹಾಡು ನೀವು ಕ್ರೆಡಿಟ್ ಮೇಡಮ್ ಅವ್ರು ಕೊಡಬೇಕು, ಯಾಕಂದ್ರೆ ಅವರ ದೇವ್ರದ್ದು ಹೇಳಿದ್ರಿಂದ.
ಹ್ಞೂ
ಸಿಂಕ್ ಆಯ್ತು ಮೇಡಮ್
ಇದು
ನಿಮ್ಮ ವೈಫ್ ನಿಮ್ಮ ವೈಫ್ ಕೇಳಬೇಕು ಕ್ರೆಡಿಟ್.
ಮೇಡಮ್ ಮೇಡಮ್ ಅವ್ರು ಹೇಳಿದ್ರಿಂದ ಕ್ರೆಡಿಟ್.
ಹೌದು
ಯಾಕಂದ್ರೆ ಒಂದು ಮೊದಲನೇ ಹಾಡು ದೇವ್ರದ್ದು ಮಾಡೋದಕ್ಕೆ ಹೇಳಿದ್ರು ಅವರೇ ತಾನೆ?
ಹೌದೌದು ಹೌದು.
ಅವ್ರ ಕೈಲಿ ಹಾಕ್ಸ್ಬಿಟ್ಟಿದ್ರೆ.
ಅವಳ ಕೈಲಿ ಆಡಿಸೋದೇ ದೊಡ್ಡ ಟೆನ್ಷನ್ನು ನನಗೆ. ಬಿ ಪಿ ಶುಗರ್ ಎಲ್ಲ ರೈಸ್ ಆಗೋದೇ ಅವಳು ಮೈಕ್ ಮುಂದೆ ಹೋದರೆ.
ಡೈಲಾಗ್ ಹೇಳು ಹೇಳು ಹಂಗೆ.
ಅವಳಿಗೆ ಅದ್ಭುತವಾದ ಕಂಠ ಇದೆ, ಅಷ್ಟೇ ಪುಕ್ಕಲು ಹೃದಯ. ಅಂದರೆ ಏನು ಪುಕ್ಕಲು ಯಾವಾಗ ಶುರು ಆಯ್ತು ಅವಳಿಗೆ ಅಂದರೆ, ಇಬ್ಬರು ನಾಟಕದಲ್ಲಿ ಜೊತೆ ಜೊತೆಲೇ ಇದ್ವಿ, ಜೊತೆ ಜೊತೆಲಿ ಇಡ್ಲಿ ಸಾಂಬಾರು ಖಾಲಿ ದೋಸೆ ತಿನ್ಕೊಂಡು ನಾಟಕ ಮಾಡ್ತಾ ಇದ್ವಿ. ಇಲ್ಲೇ ಈಕ್ವಲ್ ಆಗಿದ್ದ ಇವನು, ಇದ್ದಕ್ಕಿದ್ದಂಗೆ ಹೆಂಗ Hamsalekha ಆಗ್ಬಿಟ್ಟ ಇವನು. ಇಷ್ಟು ದಿವಸ ನನ್ನ ಪಕ್ಕದಲ್ಲಿ ಇದ್ದಿದ್ದು ಪೂನೇನಾ ಆನೇನಾ ಅಂತ ಡೌಟ್ ಬಂದ್ಬಿಡ್ತಾಳೆ. ಆವತ್ತು ಶುರುವಾಗಿದ್ದ ಭಯ ಅವಳಿಗೆ ಇವತ್ತು ನನ್ನ ಎದುರು ಕೂತ್ಕೊಳ್ಳೆ ಹಾಡೇದ್ರೆ ಇಲ್ಲಪ್ಪ ನಾವಲ್ಲೇ ನೀನು ಅಸ್ಟೆಂಟ್ ಕಳಿಸ್ಬೇಕಾದ್ರೆ ನಾನು ನಿನ್ನ ಎದುರು ಕೂತ್ಕೊಳ್ಳಲ್ಲ. ಸೊ ಹಂಗಾಗಿ ಇವ್ರದ್ದು ಐಡಿಯಾ ಇದೆ. She has a very good. ಇವರು ರಿಕ್ವೆಸ್ಟ್ ಮಾಡಿದ್ದಾರೆ ಅವ್ರ ಕೈಲಿ ಆಡಿಸಿ ಅಂತ. ಆ ಪಲ್ಲವಿ ಆಡ್ಸೋದಕ್ಕೆ ಒಂದು ವಾರ ಹಿಡಿಸ್ತು. ಹೋಗಮ್ಮ ಸ್ಟುಡಿಯೋಗೆ, ಹೋಗಮ್ಮ ಸ್ಟುಡಿಯೋಗೆ, ದೈವ ಕರಿತಾ ಇದೆ ಹೋಗಮ್ಮ, ದೈವ ಕರಿತಿದೆ ಹೋಗಮ್ಮ. ಇಲ್ಲ ಆ ದೈವ ಬೇಡ ಅಂತ ಇದೆ, ಆ ದೈವ ಬೇಡ. ಅದೇ ಒಂದು ದೊಡ್ಡ ಕತೆ. ಬಟ್ ಟ್ರೈ ಮಾಡಿ ಅವಳ ಕೈಲಿ ಆಡಿಸ್ದೆ, ಅವಳ ಕೈಲಿ ಆಡಿಸ್ದೆ.
Thank you, thank you so much sir. ಪ್ರತಿಭೆಗಳಿಗೆ.